ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಇವತ್ತಿನ ಜನ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಆನ್ಲೈನ್ ಫ್ರಾಡ್ಗಳಿಗೆ ಬಲಿಯಾಗಿ ತಮ್ಮ ಹತ್ರ ಇರ್ತಕ್ಕಂಥ ದುಡ್ಡನ್ನು ಕಳ್ಕೊಳ್ತಾ ಇದಾರೆ. ಅಂತದ್ದೇ ಇನ್ನೊಂದು ಘಟನೆ ಏನಪ್ಪಾ ಅಂದ್ರೆ ಬಾಗಲಕೋಟೆಯಲ್ಲಿ ನಡೆದಿರ್ತಕ್ಕಂಥದ್ದು. ಹೌದು ವೀಕ್ಷಕರೇ, ಯಾಕಪ್ಪ ಅಂದ್ರೆ ನಕಲಿ ಇನ್ವೆಸ್ಟ್ಮೆಂಟ್ ಆಪ್ ಗಳನ್ನ ನಂಬ್ಕೊಂಡ್ಬಿಟ್ಟು, ಟ್ರೇಡಿಂಗ್ ಗ್ರೂಪ್ ಗಳನ್ನ ನಂಬ್ಕೊಂಡ್ಬಿಟ್ಟು, bank O T P, K Y C update, digital arrest ಮತ್ತು ಅದ್ರ ಜೊತೆಗೆ ಇನ್ನಿತರ ಕೆಲವೊಂದಿಷ್ಟು ಏನಪ್ಪಾ ಅಂದ್ರೆ ಆನ್ಲೈನ್ ಜಾಲಗಳ ಮೂಲಕ ಅಂತಾರಾಜ್ಯ ವಂಚಕರು, ಆನ್ಲೈನ್ ವಂಚಕರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಸಾರ್ವಜನಿಕರನ್ನ, ನಾಗರಿಕರನ್ನ ನಂಬಿಸಿ ಅವರಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದೋಚ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಡಿಜಿಟಲ್ ಅರೆಸ್ಟ್ ಇಂದ ಹುಷಾರಿರಿ, ಆನ್ಲೈನ್ ವಂಚಕರಿಂದ ಹುಷಾರಿರಿ ಅಂತೇಳಿ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ, ಜಾಗೃತಿಯನ್ನು ಮೂಡಿಸಿದ್ರು ಕೂಡ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ದುಡ್ಡಿನ ದುರಾಸೆಗೆ ಬಲಿಯಾಗಿರ್ತಕ್ಕಂಥ ನಮ್ಮ ಸಾರ್ವಜನಿಕರು ಮತ್ತದೇ ಮಾಡಿರೋ ತಪ್ಪನ್ನೇ ಮಾಡ್ತಾ ಇದ್ದಾರೆ. ಅದರಿಂದ ತಮ್ಮಲ್ಲಿ ಇರ್ತಕ್ಕಂಥ ಒಂದು ದುಡ್ಡನ್ನು ಕೂಡ ಕಳ್ಕೊಳ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಬಾಗಲಕೋಟೆಯಲ್ಲೂ ಕೂಡ ಇಂಥದ್ದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದನ್ನು ತಮ್ಮ ಮುಂದೆ ನಾನು ಗಮನ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ತಾವು ಕೂಡ ಇನ್ನು ಮುಂದೆ ಆನ್ಲೈನ್ ವಂಚಕರ ಜಾಲಕ್ಕೆ ಬಲಿಯಾಗದಂತೆ ಎಚ್ಚರದಿಂದ, ಜಾಗರೂಕತೆಯಿಂದ ನಡೀಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದೀವಿ. ಏನದು ಹಾಗಾದ್ರೆ, ಯಾವ ರೀತಿಯಾಗಿ ಬಾಗಲಕೋಟೆಯ ವ್ಯಾಪಾರಿಯೊಬ್ರು ಆನ್ಲೈನ್ ಫ್ರಾಡ್ಗೆ ಬಲಿಯಾಗಿರ್ತಕ್ಕಂಥದ್ದು ವೀಕ್ಷಕರೇ, ನಾವು ಇಲ್ಲಿ ನೋಡ್ಬೋದು. ಯಾಕಪ್ಪ ಅಂದ್ರ ಆನ್ಲೈನ್ ವಂಚಕರು ಕೇವಲ ತಮ್ಮ ಒಂದು ಹತ್ರ ಇರ್ತಕ್ಕಂಥ ಒಂದು ಕೌಶಲ್ಯವನ್ನ, ಚಾಣಾಕ್ಷತೆಯನ್ನ ಬಳಸಿ ನಿಮ್ಮನ್ನ ಮೊದಲು ನಂಬಿಸ್ತಾರೆ. ಮೊದಲನೇದಾಗಿ ತಮ್ಮ ಹತ್ರ ಚಿಕ್ಕ ಪ್ರಮಾಣದ ಹೂಡಿಕೆಯನ್ನು ಮಾಡಿಸ್ಕೊಳ್ತಾರೆ. ಅದಕ್ಕೆ ಒಂದಿಷ್ಟು ಲಾಭದ ಆಶೆಯನ್ನು ಕೂಡ ತೋರಿಸ್ತಾರೆ. ಲಾಭದಾಯಕವಾಗಿ ತಮ್ಮನ್ನ ಮೆಚ್ಚಿಸ್ತಕ್ಕಂತ ಮತ್ತು ತಮ್ಮ ವಿಶ್ವಾಸ ಗಳಿಸ್ತಕ್ಕಂತ ಒಂದು ಕೆಲಸ ಕೂಡ ಏನ್ ಮಾಡ್ತಾರೆ, ಆನ್ಲೈನ್ ವಂಚಕರು ಮಾಡ್ತಾರೆ. ಆಮೇಲೆ ತಮ್ಮ ಹತ್ರ ಮತ್ತಷ್ಟು ಮಗದಷ್ಟು ಇನ್ನೂ ಹೆಚ್ಚೆಚ್ಚು ಏನ್ ಮಾಡ್ತಾರಪ್ಪ ಅಂದ್ರ ಹೂಡಿಕೆಯನ್ನು ಕೂಡ ಮಾಡಿಸ್ತಾ ಹೋಗ್ತಾರೆ. ನಂತರ ನೀವು ಲಕ್ಷಾನುಗಟ್ಟಲೆ, ಕೋಟ್ಯಾನುಗಟ್ಟಲೆ ಹೂಡಿಕೆ ಮಾಡಿದ ನಂತರ ಏನ್ ಮಾಡ್ತಾರಪ್ಪ ಅಂದ್ರ ತಮ್ಮನ್ನ ವಂಚಿಸಿ ತಾವು ಏನು ಈ ಹೂಡಿಕೆ ಮಾಡಿರ್ತಾರಲ್ಲ ಆ ಒಂದು ಜಾಲವನ್ನ ಬ್ಲಾಕ್ ಆರ್ ಡಿಲೀಟ್ ಮಾಡಿಬಿಡ್ತಾರೆ. ಅದಕ್ಕೆ ಹುಷಾರಾಗಿರ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸರು ಎಷ್ಟೇ ಜಾಗೃತಿ ಮೂಡಿಸಿದ್ರು ಕೂಡ ನಮ್ಮ ಜನ ಏನಪ್ಪಾ ಅಂದ್ರ ಮತ್ತದೇ ಒಂದು ತಪ್ಪು ಕೆಲಸವನ್ನ ಮಾಡಿ ತಮ್ಮ ಹತ್ರ ಇರ್ತಕ್ಕಂಥ ಹಣವನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರು ತುಂಬಾನೇ ಬೇಜಾರಾಗ್ತಕ್ಕಂಥದ್ದು. ಮತ್ತದ್ರ ಜೊತೆಗೆ ನಮ್ಮ ಸಾರ್ವಜನಿಕರಿಗೆ, ನಾಗರಿಕರಿಗೆ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ, ಜಾಗೃತಿ ಮೂಡಿಸಿದ್ರು ಕೂಡ ಯಾಕವರು ಇನ್ನೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಅಂತಕ್ಕಂಥ ಒಂದು ಬೇಜಾರನ್ನ ನಾವಿಲ್ಲಿ ವ್ಯಕ್ತಪಡಿಸ್ಬೇಕಾಗತ್ತೆ. ಹೌದು, ಬಾಗಲಕೋಟೆಯಲ್ಲಿ ಹಾಗಾದ್ರೆ ಏನಾಯ್ತು? ಏನು ಆಗಸ್ಟ್ ಹನ್ನೆರಡರಂದು ಏನಪ್ಪಾ ಅಂದ್ರ ಏನು ಅಂತಾರಾಜ್ಯ ಆನ್ಲೈನ್ ಖದೀಮರು, ವಂಚಕರು ಏನ್ ಮಾಡ್ತಾರ ಅಂದ್ರ ಬಾಗಲಕೋಟೆಯ ಆ ವ್ಯಾಪಾರಿಯರ ಸಂಪರ್ಕ ಮಾಡ್ತಾರೆ. ಆನ್ಲೈನ್ ನಲ್ಲಿ ಸಂಪರ್ಕ ಮಾಡಿಬಿಟ್ಟು ಅವರ ಒಂದು ವಿಶ್ವಾಸವನ್ನು ಗಳಿಸ್ತಾರೆ. ಅವ್ರದೇ ಆಗಿರ್ತಕ್ಕಂಥ ಒಂದು ಗ್ರೂಪ್ ಏನು ಆ ಒಂದು ಹೂಡಿಕೆ ಮಾಡ್ತಕ್ಕಂಥ ಗ್ರೂಪ್ ಇರುತ್ತಲ್ಲ, ಆ ಗ್ರೂಪ್ ಹೆಸರು ಏನಪ್ಪಾ ಅಂದ್ರ ತಮ್ಮ ಮುಂದೆ ನಾ ಪ್ರಶ್ನೆ ಪಡ್ತೇನೆ, ಅಸ್ತಾ ಟ್ರೇಡ್ ಸ್ಟ್ರಾಟಜಿ ಹಬ್ ಅಂತಕ್ಕಂಥ ಒಂದು ಹೆಸರಿನ ನಕಲಿ ಗ್ರೂಪ್ ಇದು. ಈ ಒಂದು ನಕಲಿ ಗ್ರೂಪ್ ನ ಮೂಲಕ ಅವ್ರನ್ನ ಸಂಪರ್ಕ ಮಾಡಿ ಏನ್ ಮಾಡ್ತಾರಪ್ಪ ಅಂದ್ರ ಅವರಿಗೆ ತುಂಬಾನೇ ಆಸೆಯನ್ನು ತೋರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಆದ್ರೆ ವ್ಯಾಪಾರಿಯವರ ಹೆಸರನ್ನು ನಾವು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರ ಇದು ಕೂಡ ನಡೆದಿರ್ತಕ್ಕಂಥದ್ದು, ಅಲ್ಲಿ ಮಾಡಿರ್ತಕ್ಕಂಥ ಕೂಡ ತಪ್ಪಾಗಿರೋದ್ರಿಂದ ಇಂಥ ತಪ್ಪನ್ನ ಮತ್ತೆ ಯಾರು ಮಾಡಬಾರ್ದು ಮತ್ತು ಅವರಿಗೆ ಘನತೆಗೆ ಗೌರವಕ್ಕೆ ಧಕ್ಕೆ ಬರಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಆ ವ್ಯಾಪಾರಿಯ ಹೆಸರನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತಾ ಇಲ್ಲ. ವೀಕ್ಷಕರೇ, ಇಲ್ಲಿ ನೋಡಬಹುದು, ಏನು ಈ ಒಂದು ಗ್ರೂಪ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸಿರ್ತಕ್ಕಂಥ ಖದೀಮರು ಮೊದಲು ವ್ಯಾಪಾರಿಯವರ ಹತ್ರ ಚಿಕ್ಕ ಸಣ್ಣ ಪುಟ್ಟ ಆಗಿರ್ತಕ್ಕಂಥ ಹೂಡಿಕೆಯನ್ನು ಮಾಡಿಸ್ತಾರೆ. ಅದಕ್ಕೆ ತಕ್ಕಂತೆ ಲಾಭವನ್ನು ಕೂಡ ತಂದು ಕೊಡ್ತಾರೆ. ಆ ಲಾಭವನ್ನು ತಂದು ಕೊಟ್ಟು ಆ ನಂತರ ಮತ್ತೇನ್ ಮಾಡ್ತಾರಪ್ಪ ಅಂದ್ರೆ ಮತ್ತಷ್ಟು ಇನ್ನಷ್ಟು ಮಗದಷ್ಟು ಅಂತೇಳಿ ಹೆಚ್ಚು ಹೆಚ್ಚು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಫಸ್ಟ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಕ್ಕಂಥ, ಆಮೇಲೆ ಲಕ್ಷಕ್ಕೆ ಬಂದಿರತಕ್ಕಂಥ, ಆಮೇಲೆ ಹತ್ತು ಲಕ್ಷಕ್ಕೆ ಬಂದಿರತಕ್ಕಂಥ ಈ ಬಾಗಲಕೋಟೆಯ ವ್ಯಾಪಾರಿಯವರು ಏನ್ ಮಾಡ್ತಾರೆ, ಆ ನಂತರ ಒಂದು ಕೋಟಿ ರೂಪಾಯಿಯನ್ನ ಇನ್ವೆಸ್ಟ್ ಮಾಡ್ತಾರೆ. ಆದ್ರೆ ಒಂದು ಕೋಟಿ ಇನ್ವೆಸ್ಟ್ ಮಾಡ್ಕೊಟ್ಟ ತಕ್ಷಣ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಅಂತಾರಾಜ್ಯ ಆನ್ಲೈನ್ ಖದೀಮರು ವಂಚಕರು ಕೂಡಲೇ ಏನು ಆ ಒಂದು ಗ್ರೂಪ್ ಅನ್ನು ಡಿಲೀಟ್ ಮಾಡಿ ಇವರೊಂದಿಗೆ ಸಂಪರ್ಕ ಕಡಿತಗೊಳಿಸ್ತಾರೆ. ಆದ್ರೆ ಇವ್ರು ಹೂಡಿಕೆ ಮಾಡಿರ್ತಕ್ಕಂಥ ದುಡ್ಡಲ್ಲಿ ಇವರಿಗೆ ವಾಪಸ್ ಬಂದಿರತಕ್ಕಂಥದ್ದು ಈಗ ಅಟ್ ಪ್ರೆಸೆಂಟ್ ಎಷ್ಟಪ್ಪ ಅಂದ್ರೆ ಕೇವಲ ಐದು ಲಕ್ಷ ರೂಪಾಯಿಯನ್ನ ಕೊಟ್ಟು ಈಗ ಕೋಟಿ ಗಂಟ್ಲೆ ರೂಪಾಯಿಯನ್ನ ಅವರು ದೋಚ್ಕೊಂಡು ಹೋಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯ ಆ ವ್ಯಾಪಾರಿಯವರು ಬಾಗಲಕೋಟೆಯ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿರ್ತಕ್ಕಂಥದ್ದು. ಪೊಲೀಸರು ಕೂಡ ಏನ್ ಮಾಡಿದಾರ, ಪ್ರಕರಣವನ್ನು ದಾಖಲಿಸಿಕೊಂಡು ಏನು ಆ ಅಂತಾರಾಜ್ಯ ಖದೀಮರು ಆನ್ಲೈನ್ ವಂಚಕರು ಏನಿದಾರಲ್ಲ ಅವರು ಯಾವ ಖಾತೆಯ ಮೂಲಕ ಏನು ಈ ಒಂದು ನಿರ್ವಹಣೆ ಮಾಡಿದ್ರಲ್ಲ ಅವರ ಎಲ್ಲ ಬ್ಯಾಂಕ್ ಖಾತೆಗಳನ್ನ ಮುಟ್ಟುಗೋಲು ಹಾಕೊಂಡಿರ್ತಕ್ಕಂಥದ್ದು ಮತ್ತು ಆ ಆರೋಪಿಗಳ ಪತ್ತೆಗೆ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಪೊಲೀಸರು ತಿಳಿಸಿದ್ದಾರೆ. ಸೊ ನಾವಿಲ್ಲಿ ಕಾಣಬಹುದು. ಹಾಗಾದ್ರೆ ಯಾವಾಗಿಂದ ಯಾವಾಗ ಎಲ್ಲಿವರೆಗೂ ಎಷ್ಟೆಷ್ಟು ಈ ಬಾಗಲಕೋಟೆ ವ್ಯಾಪಾರಿಯವರು ಇನ್ವೆಸ್ಟ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಇಪ್ಪತ್ತೇಳರವರೆಗೆ ಏನು ಈ ಬಾಗಲಕೋಟೆ ವ್ಯಾಪಾರಿ ಹತ್ರ ಲಕ್ಷಾನುಗಂಟ್ಲೆ ಕೋಟ್ಯಾನುಗಂಟ್ಲೆ ಅವ್ರು ಏನ್ ಮಾಡ್ತಾರೆ, ಹೂಡಿಕೆಯನ್ನು ಮಾಡಿಸ್ತಾರೆ. ಹಾಗಾದ್ರೆ ಬಾಗಲಕೋಟೆಯ ಆ ವ್ಯಾಪಾರಿ ಒಟ್ಟು ಎಷ್ಟು ಹಣವನ್ನ ಅಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥದ್ದು? ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಒಂದು ಕೋಟಿ ಒಂಬತ್ತು ಲಕ್ಷದ ಐದು ಸಾವಿರದ ಎಂಟುನೂರು ರೂಪಾಯಿಗಳನ್ನ ಆ ಬಾಗಲಕೋಟೆಯ ವ್ಯಾಪಾರಿ ಹೂಡಿಕೆಯನ್ನ ಮಾಡಿರ್ತಕ್ಕಂಥದ್ದು. ಇವತ್ತಿಗೆ ಆ ಹಣವನ್ನು ಕೂಡ ಆತ ಕಳ್ಕೊಂಡಿರ್ತಕ್ಕಂಥದ್ದು.
ಆದ್ದರಿಂದ ಸಾರ್ವಜನಿಕರು ಅಪರಿಚಿತರೊಂದಿಗೆ ಯಾವತ್ತೂ ಕೂಡ ವ್ಯವಹಾರಗಳನ್ನ ಮಾಡ್ಬೇಕಾದ್ರೆ ಜಾಗರೂಕರಾಗಿರ್ಬೇಕು. ಎಲ್ಲರನ್ನು ಕೂಡಲೇ ನಂಬಿಟ್ಟು ನಿಮ್ಮ ಹತ್ರ ಇರ್ತಕ್ಕಂತಹ ಯಾವುದೇ ಆಭರಣಗಳನ್ನಾಗಲಿ ಹಣವನ್ನಾಗಲಿ ಏನ್ ನಿಮ್ಮ ಆರ್ಥಿಕ ಸ್ಥಿಮಿತ್ವವನ್ನು ಎತ್ತತಕ್ಕಂತಹ ಯಾವುದನ್ನು ಕೂಡ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಬಾಗಲಕೋಟೆ ಪೊಲೀಸರು ಕೂಡ ಏನೀಗ ಇರ್ತಕ್ಕಂತಹ ಪೊಲೀಸ್ ಅಧೀಕ್ಷಕರು ಸಿದ್ಧಾರ್ಥ್ ಗೋಯಲ್ ಅವರ ನೇತೃತ್ವದಲ್ಲಿ ಎಲ್ಲ ಬಾಗಲಕೋಟೆಯ ಪೊಲೀಸರು ಜಿಲ್ಲೆಯಾದ್ಯಂತ ಈ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯ ಮೂಲಕ ತುಂಬಾನೇ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕಟಣೆಗಳನ್ನು ಕೂಡ ಹೊರಡಿಸ್ತಾ ಇದಾರ. ಆದ್ರೂ ಕೂಡ ನಮ್ಮ ಸಾರ್ವಜನಿಕರು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ದುಡ್ಡಿನ ದುರಾಸೆಗೆ ಬಲಿಯಾಗಿ ತಮ್ಮ ಹತ್ರ ಇರ್ತಕ್ಕಂಥ ದುಡ್ಡನ್ನ ಯಾವ ಉದ್ದೇಶಕ್ಕೆ ಕಳ್ಕೊಳ್ತಾ ಇದಾರ ಸರ್? ಆದ್ದರಿಂದ ನಾವು ವೀಕ್ಷಕರ ಗಮನ ಕೊಡ್ತಕ್ಕಂಥದ್ದು ಇಷ್ಟೇ, ಯಾವತ್ತಿಗೂ ಕೂಡ ತಾವು ದುಡ್ಡಿನ ದುರಾಸೆಗೆ ಬಲಿಯಾಗಿ ಈ ಆನ್ಲೈನ್ ಫ್ರಾಡ್ ಗೆ ಬಲಿಯಾಗಬೇಡಿ. ಆನ್ಲೈನ್ ವಂಚಕರ ಬಲಿಗೆ ನೀವು ಬಿದ್ದಿದ್ದೇ ಆದ್ರ ನಾಳೆ ನಿಮ್ಮ ಹತ್ರ ಇರ್ತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂಥ ಆಸ್ತಿಯನ್ನು ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಬಂದ್ರೂ ಬರಬಹುದು. ದುಡ್ಡಿನ ದುರಾಸೆಗೆ ನಿಮ್ಮ ಹತ್ರ ಇರ್ತಕ್ಕಂತಹ ಏನು ಒಂದು ಆರ್ಥಿಕ ಸ್ಥಿಮಿತವನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಇನ್ನೇನು ನಮ್ಮ ಬಾಗಲಕೋಟೆಯ ಪೊಲೀಸರು ಕೂಡ ತನಿಖೆಯನ್ನು ಕೈಗೊಂಡಿರ್ತಕ್ಕಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಏನು ಆರೋಪಿಗಳ ಬ್ಯಾಂಕ್ ಖಾತೆಗಳನ್ನು ಕೂಡ ಮುಟ್ಟುಗೋಲು ಹಾಕೊಂಡಿರ್ತಕ್ಕಂಥದ್ದು. ಈ ಪ್ರಕರಣ ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆ ಕಾಣ್ತು ಅಂತಕ್ಕಂಥ ಒಂದು ಕುತೂಹಲ ನನ್ನಲ್ಲಿ ಇರ್ತಕ್ಕಂಥದ್ದು ಕೂಡ. ಹಾಗೇನಾದ್ರೂ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳು ಬಂದ್ರು ಕೂಡ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.